ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ನನ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ಭಾರತದಲ್ಲಿ ಆಚರಿಸುವಂಥ ಕೆಲವೊಂದು ಪ್ರಮುಖ ದಿನಾಚರಣೆಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಜನವರಿ 3. ಜನವರಿ 3ನ್ನು ರಾಷ್ಟ್ರೀಯ ಶಿಕ್ಷಕಿಯರ ದಿನ ಅಂತ ಆಚರಣೆ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಇವತ್ತು ಜನವರಿ 3ರಂದು ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನ ಆಗಿರ್ತದೆ. ಅವರು ಭಾರತದ ಮೊಟ್ಟ ಮೊದಲ ಶಿಕ್ಷಕಿ. ಅದಕ್ಕಾಗಿಯೇ ಜನವರಿ 3ನ್ನು ರಾಷ್ಟ್ರೀಯ ಶಿಕ್ಷಕಿಯರ ದಿನ ಅಂತ ಆಚರಣೆ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಜನವರಿ 4 ವಿಶ್ವ ಬ್ರೈಲ್ ದಿನ. ಇನ್ನು ಜನವರಿ 12 ರಾಷ್ಟ್ರೀಯ ಯುವಕರ ದಿನ. ಇದು ರಾಷ್ಟ್ರೀಯ ಯುವಕರ ದಿನ ಯಾಕೆ ಆಚರಣೆ ಮಾಡ್ತಾರಪ್ಪ ಅಂದ್ರೆ ಜನವರಿ 12ರಂದು ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನ ಆಗಿರ್ತದೆ. ಅದಕ್ಕಾಗಿ ಜನವರಿ 12ರಂದು ರಾಷ್ಟ್ರೀಯ ಯುವಕರ ದಿನ ಅಂತ ಆಚರಣೆ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಬರೋಣ ಜನವರಿ 24 ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ. ಇನ್ನು ಜನವರಿ 25 ಮತದಾರರ ದಿನ. ನೆಕ್ಸ್ಟ್ ಬರೋಣ ಜನವರಿ 26 ಗಣರಾಜ್ಯೋತ್ಸವ ದಿನ. ಜನವರಿ 26 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದ ಸಲುವಾಗಿ ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಜನವರಿ 30. ಜನವರಿ 30 ರಾಷ್ಟ್ರೀಯ ಹುತಾತ್ಮರ ದಿನ. 1948 ಜನವರಿ 30ರಂದು ಮಹಾತ್ಮ ಗಾಂಧೀಜಿಯವರು ಮರಣ ಹೊಂದಿರ್ತಾರೆ. ಅದಕ್ಕಾಗಿ ಆ ದಿನವನ್ನು ರಾಷ್ಟ್ರೀಯ ಹುತಾತ್ಮರ ದಿನ ಅಂತ ಆಚರಣೆ ಮಾಡ್ತಾರೆ. ಇನ್ನು ಫೆಬ್ರವರಿ 2 ವಿಶ್ವ ಜೌಗು ದಿನ ಮತ್ತು ಬರೀ ನರೇಗಾ ದಿನ. ನರೇಗಾ ಅಂದ್ರೆ ಏನಪ್ಪಾ ಅಂದ್ರೆ ನರೇಗಾ ಇದು 2006 ಫೆಬ್ರವರಿ 2ರಂದು ನರೇಗಾ ಜಾರಿಗೆ ತರ್ತಾರೆ. ಇದೊಂದು ಯೋಜನೆ ಆಗಿರ್ತದೆ. ನರೇಗಾ ಏನದ? National Rural Employment Guarantee Act NREGA ಅಂದ್ರೆ. ಇನ್ನು ಫೆಬ್ರವರಿ 4 ವಿಶ್ವ ಕ್ಯಾನ್ಸರ್ ದಿನ. ಇನ್ನು ಫೆಬ್ರವರಿ 13 ರಾಷ್ಟ್ರೀಯ ಮಹಿಳಾ ದಿನ. ಫೆಬ್ರವರಿ 21 ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ. ಇನ್ನು ನೆಕ್ಸ್ಟ್ ಫೆಬ್ರವರಿ 28 ರಾಷ್ಟ್ರೀಯ ವಿಜ್ಞಾನ ದಿನ. ಇನ್ನು ಮಾರ್ಚ್ 3 ವಿಶ್ವ ವನ್ಯಜೀವಿ ದಿನ. ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನ. ಮಾರ್ಚ್ 15 ಅಂತಾರಾಷ್ಟ್ರೀಯ ಗ್ರಾಹಕ ಹಕ್ಕುಗಳ ದಿನ. ಮಾರ್ಚ್ 21 ವಿಶ್ವ ಅರಣ್ಯ ದಿನ, ವೆರಿ ಇಂಪಾರ್ಟೆಂಟ್ ಇದು. ಇನ್ನು ಮಾರ್ಚ್ 22 ವಿಶ್ವ ಜಲ ದಿನ, ಇದನ್ನು ಇಂಪಾರ್ಟೆಂಟು. ಇನ್ನು ಮಾರ್ಚ್ 23 ವಿಶ್ವ ಹವಾಮಾನ ದಿನ, ಇದನ್ನು ಇಂಪಾರ್ಟೆಂಟು. ಏಪ್ರಿಲ್ 1 ರಿಸರ್ವ್ ಬ್ಯಾಂಕ್ ಸಂಸ್ಥಾಪನಾ ದಿನ. 1935 ಏಪ್ರಿಲ್ 1ರಂದು ರಿಸರ್ವ್ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಗ್ತದೆ. ಹಾಗಾಗಿ ಏಪ್ರಿಲ್ 1ನ್ನು ರಿಸರ್ವ್ ಬ್ಯಾಂಕ್ ಸ್ಥಾಪನಾ ದಿನ ಅಂತ ಆಚರಣೆ ಮಾಡ್ತಾರೆ. ಇನ್ನು ಏಪ್ರಿಲ್ 2 ಪೊಲೀಸ್ ಧ್ವಜ ದಿನ.
ಇನ್ನು ಏಪ್ರಿಲ್ 7 ವಿಶ್ವ ಆರೋಗ್ಯ ದಿನ. ಏಪ್ರಿಲ್ 22 ವಿಶ್ವ ಭೂ ದಿನ. ಇನ್ನು ಏಪ್ರಿಲ್ 24 ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ, ವೆರಿ ಇಂಪಾರ್ಟೆಂಟ್ ಇದು. ಇನ್ನು ಮೇ 1 ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನ. ಮೇ 3 ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ. ಮೇ 8 ವಿಶ್ವ ರೆಡ್ ಕ್ರಾಸ್ ದಿನ. ನೆಕ್ಸ್ಟ್ ಬರೋಣ. ಮೇ 21 ಭಯೋತ್ಪಾದಕ ನಿಗ್ರಹ ದಿನ. ಇನ್ನು ಮೇ 31 ವಿಶ್ವ ತಂಬಾಕು ರಹಿತ ದಿನ. ಇನ್ನು ಜೂನ್ 5 ವಿಶ್ವ ಪರಿಸರ ದಿನ. ಜೂನ್ 8 ವಿಶ್ವ ಸಾಗರಗಳ ದಿನ. ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನ, ಇದು ವೆರಿ ಇಂಪಾರ್ಟೆಂಟ್ ಇದು. ಇನ್ನು ಜುಲೈ 1 ವೈದ್ಯರ ದಿನ, GST ದಿನ, ಇನ್ನು ಕನ್ನಡ ಪತ್ರಿಕಾ ದಿನ. ಜುಲೈ 1 2017ರಂದು ಭಾರತದಲ್ಲಿ GSTಯನ್ನು ಜಾರಿಗೆ ಮಾಡಲಾಗ್ತದೆ. ಅದಕ್ಕಾಗಿ ಜುಲೈ 1ರಂದು GST ದಿನ ಅಂತ ಆಚರಣೆ ಮಾಡ್ತಾರೆ. ಇನ್ನು ಕನ್ನಡ ಪತ್ರಿಕಾ ದಿನ ಯಾಕಪ್ಪ ಅಂದ್ರೆ 1843 ಜುಲೈ 1ರಂದು ಕನ್ನಡದ ಮೊದಲ ಪತ್ರಿಕೆಯಾದಂಥ ಮಂಗಳೂರು ಪ್ರಕಟಿಸಲಾಗ್ತದೆ. ಹಾಗಾಗಿ ಜುಲೈ 1ನ್ನು ಕನ್ನಡ ಪತ್ರಿಕಾ ದಿನ ಅಂತಲೂ ಆಚರಣೆ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಜುಲೈ 11 ವಿಶ್ವ ಜನಸಂಖ್ಯಾ ದಿನ. ಜುಲೈ 26 ಕಾರ್ಗಿಲ್ ವಿಜಯೋತ್ಸವ ದಿನ. ಇನ್ನು ಜುಲೈ 29 ವಿಶ್ವ ಹುಲಿ ದಿನ. ಆಗಸ್ಟ್ 6 ಹಿರೋಶಿಮಾ ದಿನ. 1945 ಆಗಸ್ಟ್ 6ರಂದು ಹಿರೋಶಿಮಾದ ಮೇಲೆ ಅಮೆರಿಕದವರು ಲಿಟಲ್ ಬಾಯ್ ಎಂಬ ಅಣು ಬಾಂಬನ್ನು ಪರೀಕ್ಷೆ ಮಾಡ್ತಾರೆ. ಹಾಗಾಗಿ ಆಗಸ್ಟ್ 6ನ್ನು ಹಿರೋಶಿಮಾ ದಿನ ಅಂತ ಆಚರಣೆ ಮಾಡ್ತಾರೆ. ಆಗಸ್ಟ್ 7 ರಾಷ್ಟ್ರೀಯ ಜಾವೆಲಿನ್ ಥ್ರೋ ದಿನ. ಇನ್ನು ಆಗಸ್ಟ್ 9 ನಾಗಸಾಕಿ ದಿನ. 1945 ಆಗಸ್ಟ್ 9ರಂದು ಜಪಾನ್ ದೇಶದ ನಾಗಸಾಕಿ ಮೇಲೆ ಫ್ಯಾಟ್ಮ್ಯಾನ್ ಎಂಬ ಅಣು ಪರೀಕ್ಷೆಯನ್ನು ಮತ್ತೆ ಇನ್ನೊಮ್ಮೆ ಅಮೆರಿಕದವರೇ ಪರೀಕ್ಷೆ ಮಾಡಿರ್ತಾರೆ. ಹಾಗಾಗಿ ಆಗಸ್ಟ್ 9ನ್ನು ನಾಗಸಾಕಿ ದಿನ ಅಂತ ಆಚರಣೆ ಮಾಡ್ತಾರೆ. ಆಗಸ್ಟ್ 10 ವಿಶ್ವ ಸಿಂಹ ದಿನ. ಆಗಸ್ಟ್ 12 ವಿಶ್ವ ಆನೆ ದಿನ. ಇನ್ನು ಆಗಸ್ಟ್ 29 ರಾಷ್ಟ್ರೀಯ ಕ್ರೀಡಾ ದಿನ. ಸೆಪ್ಟೆಂಬರ್ 5 ಶಿಕ್ಷಕರ ದಿನ, ಟೀಚರ್ಸ್ ಡೇ. ಸೆಪ್ಟೆಂಬರ್ 8 ಅಂತಾರಾಷ್ಟ್ರೀಯ ಸಾಕ್ಷರತೆ ದಿನ, ಇಂಪಾರ್ಟೆಂಟ್ ಇದು. ಇನ್ನು ಸೆಪ್ಟೆಂಬರ್ 15 ವಿಶ್ವ ಪ್ರಜಾಪ್ರಭುತ್ವ ದಿನ ಮತ್ತು ಇಂಜಿನಿಯರ್ಸ್ ದಿನ. ಸೆಪ್ಟೆಂಬರ್ 16 ವಿಶ್ವ ಓಜೋನ್ ದಿನ. ಸೆಪ್ಟೆಂಬರ್ 28 ವಿಶ್ವ ರೇಬಿಸ್ ದಿನ. ಅಕ್ಟೋಬರ್ 11 ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಇನ್ನು ನೆಕ್ಸ್ಟ್ ಅಕ್ಟೋಬರ್ 15 ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳೆಯರ ದಿನ. ಅಕ್ಟೋಬರ್ 21 ಪೊಲೀಸ್ ಹುತಾತ್ಮರ ದಿನ. ಅಕ್ಟೋಬರ್ 24 ವಿಶ್ವಸಂಸ್ಥೆ ಸ್ಥಾಪನೆ ದಿನ ಮತ್ತು ಪೋಲಿಯೋ ದಿನ. 1945 ಅಕ್ಟೋಬರ್ 24ರಂದು ವಿಶ್ವಸಂಸ್ಥೆ ಸ್ಥಾಪನೆ ಆಗಿರ್ತದೆ. ಇನ್ನು ನೆಕ್ಸ್ಟ್ ಬರೋಣ.
ಅಕ್ಟೋಬರ್ 31 ರಾಷ್ಟ್ರೀಯ ಏಕತಾ ದಿನ. ಅಕ್ಟೋಬರ್ 31 ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ದಿನವಾಗಿರ್ತದೆ. ಹಾಗಾಗಿ ಅದನ್ನು ರಾಷ್ಟ್ರೀಯ ಏಕತಾ ದಿನ ಅಂತ ಆಚರಣೆ ಮಾಡ್ತಾರೆ. ನವೆಂಬರ್ 15 ಬುಡಕಟ್ಟು ಗೌರವ ದಿನ. ನವೆಂಬರ್ 26 ಭಾರತದ ಸಂವಿಧಾನ ದಿನ, ವೆರಿ ಇಂಪಾರ್ಟೆಂಟ್ ಇದು. 1949 ನವೆಂಬರ್ 26ರಂದು ಭಾರತ ಸಂವಿಧಾನವನ್ನು ಅಂಗೀಕಾರ ಮಾಡಲಾಗುತ್ತದೆ. ಹಾಗಾಗಿ ನವೆಂಬರ್ 26ರನ್ನು ಭಾರತ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತಾರೆ. ಡಿಸೆಂಬರ್ 1 ವಿಶ್ವ ಏಡ್ಸ್ ದಿನ. ಡಿಸೆಂಬರ್ 2 ವಿಶ್ವ ಕಂಪ್ಯೂಟರ್ ದಿನ. ನೆಕ್ಸ್ಟ್ ಡಿಸೆಂಬರ್ 5 ವಿಶ್ವ ಮಣ್ಣಿನ ದಿನ. ಡಿಸೆಂಬರ್ 5 ವಿಶ್ವ ಮಣ್ಣಿನ ದಿನ. ಡಿಸೆಂಬರ್ 6 ಮಹಾಪರಿನಿರ್ವಾಣ ದಿನ. ಡಿಸೆಂಬರ್ 6ರಂದು ಡಾಕ್ಟರ್ BR Ambedkar ಅವರು 1956 ಡಿಸೆಂಬರ್ 6ರಂದು ಮಹಾಪರಿನಿರ್ವಾಣ ಹೊಂದಿರ್ತಾರೆ. ಹಾಗಾಗಿ ಡಿಸೆಂಬರ್ 6ನ್ನು ಮಹಾಪರಿನಿರ್ವಾಣ ದಿನ ಅಂತ ಆಚರಣೆ ಮಾಡ್ತಾರೆ. ಇನ್ನು ಡಿಸೆಂಬರ್ 7 ಸಶಸ್ತ್ರ ಪಡೆಗಳ ಧ್ವಜ ದಿನ. ಡಿಸೆಂಬರ್ 8 ಸಾರ್ಕ್ ಸಂಸ್ಥಾಪನಾ ದಿನ. 1900 ಸಾರ್ಕ್ ಸಂಸ್ಥೆ ಸ್ಥಾಪನೆ ಆಗಿರ್ತದೆ. ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ ಆಗಿರ್ತದೆ. South Asian Association for Regional Cooperation. ಇದರ ಕೇಂದ್ರ ಕಚೇರಿ ಇರೋದು ನೇಪಾಳದ ಕಠ್ಮಂಡು. ಕೇಂದ್ರ ಕಚೇರಿ ಇರೋದು ನೇಪಾಳದ ಕಠ್ಮಂಡು. ಇನ್ನು ನೆಕ್ಸ್ಟ್ ಡಿಸೆಂಬರ್ 10 ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನ. ಡಿಸೆಂಬರ್ 11 ವಿಶ್ವ ಪರ್ವತಗಳ ದಿನ. ಡಿಸೆಂಬರ್ 22ರಂದು ಗಣಿತ ತಜ್ಞ ರಾಮಾನುಜನ್ ಅವರ ಹುಟ್ಟಿದ ದಿನವಾಗಿದ್ದರಿಂದ ಡಿಸೆಂಬರ್ 22ರನ್ನು ರಾಷ್ಟ್ರೀಯ ಗಣಿತ ದಿನ ಎಂದು ಆಚರಣೆ ಮಾಡ್ತಾರೆ. ಇನ್ನು ಡಿಸೆಂಬರ್ 23 ರೈತರ ದಿನ. ಡಿಸೆಂಬರ್ 24 ರಾಷ್ಟ್ರೀಯ ಗ್ರಾಹಕ ಹಕ್ಕುಗಳ ದಿನ. ಡಿಸೆಂಬರ್ 25 ಉತ್ತಮ ಆಡಳಿತ ದಿನ. ಡಿಸೆಂಬರ್ 25ನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವಾಗಿರ್ತದೆ. ನೋಡಿ, ದೇಶಕ್ಕಾಗಿ ತಮ್ಮ ಅವರ ಸೇವೆಯನ್ನು ನೋಡಿ ಡಿಸೆಂಬರ್ 25ನ್ನು ಉತ್ತಮ ಆಡಳಿತ ದಿನ ಅಂತ ಆಚರಣೆ ಮಾಡ್ತಾರೆ. ಇನ್ನು ಡಿಸೆಂಬರ್ 26 ವೀರ ಬಾಲ ದಿವಸ. ಡಿಸೆಂಬರ್ 29 ವಿಶ್ವ